ಕೋಲಾರ ಜಿಲ್ಲೆಯ ಮಾಲೂರು ತಾಲೂಕಿನ ಚಿಕ್ಕತಿರುಪತಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಡಿ ಪಾಳ್ಯ ಗ್ರಾಮ ಹಾಲಂಬಾಡಿ ಸರ್ವೆ ನಂಬರ್ 39ರಲ್ಲಿ 3.22 ಎಕರೆ ವಿಸ್ತೀರ್ಣದ ಗ್ರಾಮವು ಗ್ರಾಮನೇತ ಎಂಬುದಾಗಿ ಪಹಣಿ ಬರುತ್ತಿದ್ದು, ಪಕ್ಕದ ಜಮೀನಿನ ಸರ್ವೆ ನಂಬರ್ 36ರ ಮಾಲೀಕರು ಒತ್ತುವರಿ ಮಾಡಿಕೊಂಡು ಕಾಂಪೌಂಡ್ ನಿರ್ಮಾಣ ಮಾಡಿದ್ದಾರೆ. ಇದರಿಂದಾಗಿ ಗ್ರಾಮಸ್ಥರು ತುಂಬಾ ತೊಂದರೆ ಅನುಭವಿಸುವಂತಾಗಿದೆ. ಈ ಬಗ್ಗೆ ಸಂಬಂಧಪಟ್ಟ ಕಂದಾಯ ಅಧಿಕಾರಿಗಳು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿ ಸೂಕ್ತ ಕ್ರಮ ಕೈಗೊಳ್ಳಬೇಕು ಎಂದು ಡಿ ಪಾಳ್ಯ ಗ್ರಾಮಸ್ಥರು ಒತ್ತಾಯಿಸಿದ್ದಾರೆ. ಈ ಸಂದರ್ಭದಲ್ಲಿ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದ ಜಿಲ್ಲಾ ಸಂಘಟನಾ ಸಂಚಾಲಕರಾದ ಎಕೆ ವೆಂಕಟೇಶ್, ಲಕ್ಕೂರು ವೆಂಕಟೇಶ್, ತಾಲೂಕು ಪ್ರಧಾನ ಸಂಚಾಲಕ ಕಲಿಕೆರೆ ಮುನಿರಾಜು, ಶಂಕರಪ್ಪ ಹಾಗೂ ಡಿಪಾಳ್ಯ ಗ್ರಾಮದ ಜಯಮ್ಮ, ಮಂಗಮ್ಮ, ಲಕ್ಷ್ಮಮ್ಮ, ಗಾಯತ್ರಿ, ಮುನಿಯಮ್ಮ, ನಂಜಪ್ಪ, ನಾಗೇಶ್, ಕಿರಣ್ ಕುಮಾರ್, ಮುನಿಸ್ವಾಮಿ, ಮುನಿರಾಜು ಇದ್ದರು. Bureau report, Rashtra Dhwani news Kannada, Malur. Archana.
ఇదంతా ఇప్పుడు మేము ఇది పబ్లిక్ అయిపోయింది, అంటే మీడియా వల్ల పేపర్లంతా వస్తుంది.
ನಮಸ್ಕಾರ. ಈ ದಾರಿ ಮೊದಲಿಂದ ದಾರಿ ಇತ್ತು, ಇಲ್ಲಿ ನಾವು ಓಡಾಡ್ತಾ ಇದ್ವಿ. ಇವಾಗ ದಾರಿಕ ಅಡ್ಡ ಮಾಡ್ಬಿಟ್ಟು ಕಾಂಪೌಂಡ್ ಹಾಕೊಂಬಿಟ್ರು. ನಾವು ಕೇಳೋಕೆ ಹೋದ್ರೆ ನಿಮ್ದೇನಿದ್ರೆ ಅದು ಎತ್ಕೊಬರ್ರಿ ಅಂತಾರೆ. ನಾವು ಎಲ್ಲಿ ಹೋಗ್ಬೇಕು? ನಾವು ಹೋದ್ರೆ ತಿರುಪ್ತಿಗೆ ಹೋಗಿ ಬರಬೇಕು, ಹಿಂಗೆ ಹೋದ್ರೆ ಜಯಮಂಗ್ಳಕ್ಕೆ ಹೋಗಿ ಬರಬೇಕು, ನಾವೆಲ್ಲೇ ಹೋಗ್ಬೇಕು? ನಮ್ಗೇನಿದ್ರು ನಮ್ದು ಊರ್ದು ಏನಾಯ್ತೋ ಅದನ್ನ ಬಿಡಿಸ್ಕೊಟ್ರೆ ಸಾಕು.
ನಿಮ್ಗೆ ಓಡಾಡಕ್ಕೆ ದಾರಿ ಇಲ್ವಾ ಈಗ?
ದಾರಿನೇ ಇಲ್ಲ, ದಾರಿ ಅನ್ನೋದೇ ಇಲ್ಲ. ಆ ದಾರಿ ನಾವು ಹುಡ್ದಾಗ್ನಿಂದ ಓಡಾಡ್ತಾ ಇದ್ದೀನಿ. ಇವಾಗ ಬಂದು ಹೊಸ್ದಾಗಿ ಕಾಂಪೌಂಡ್ ಹಾಕ್ಬಿಟ್ಟು ನಿಮ್ದೇನದ ನೀವು ಎತ್ಕೊಬರ್ರಿ. ನಾವು ಎಲ್ಲಿಂದ ಏನಂತ ಎತ್ಕೊಂಬರೋದು? ನಾವು ಇವ್ರಂಗೆ ಇದು ಮಾಡ್ಕೊಂಡಿಲ್ಲ. ಈ ಪಕ್ಕದ ಜಮೀನು ನಮ್ಗೆ ತೊಂದರೆ ಮಾಡ್ತಾನೆ ಅವ್ರೆ.
ಯಾರು ಪಕ್ಕ ಜಮೀನವರು?
ಈ ಜಮೀನವರು ಬಾಬು ಅವರು, ಬಾಬು ಅವರೇ.
మున్నప్ప మేము 50 ఏండ్లు, 60, 70 ఏండ్లు ఇంకా ఉండేది ఇక్కడే. మేము పుట్టింది ఇక్కడే, పెరిగిండేది ఇక్కడే. మా అప్ప మా అమ్మ ఉండి వాళ్ళ 100 ఏండ్లు అయిపోయింది. మేము పుట్టి మేము ఉండాము ఈడే. అప్పుడు ఇంకా బండి దడము ఉంది ఈడ. దావు మాకు ఆలంబడికి మా ఇంట్లోకి దావు ఉంది.
ಇವಾಗ ಏನಾಗಿದೆ?
ಇವಾಗೆಲ್ಲ ಸುತ್ತು ಕಾಂಪೌಂಡ್ ಹಾಕ್ತಾರೆ. ನಾವು ಇಸ್ಕೋಲ್ ಕಲ್ಕು ಹೋಗ್ಬೇಕು, ಮಕ್ಕಳನ್ನ ನೀರ್ಗೆ ಹೋಗ್ಬೇಕು, ಸೊಸೈಟಿಗೆ ಹೋಗ್ಬೇಕು, ಓಟ್ ಹಾಕೋಕು ಅಲ್ಲಿಗೆ ನಾವೆಲ್ಲಿ ಹೋಗ್ಬೇಕು? ಬೆಳಗ್ಗೆ ಕೇಳಿದ್ದು ಅವ್ರೇನು ಮಾತಾಡಿಲ್ಲ.
ಅಲ್ಲ,
ಏನೋ ನಿಮ್ದಿದ್ರೆ ಯಾರನ್ನೋ ಕೇಳಿ.
ಇಲ್ಲಿ ಕಾಂಪೌಂಡ್ ಹಾಕಿದ್ದಾರೆ ಇಲ್ಲಿ
ಪಕ್ಕದ ಜಮೀನವರು.
ಪಕ್ಕದ ಜಮೀನವರು.
ಈ ಜಮೀನವರು ಜಯಮ್ಮ ದೀಪಾವಳಿ.
ಇವರ.
3.5 ಎಕರೆ ಇದೆ ಸರ್ ಇದು. 3.5 ಎಕರೆ ಇದೆ. ಪಕ್ಕದ ಜಮೀನವ್ರು ಬಂದು 1.5 ಎಕರೆ ಜಮೀನು ಅಷ್ಟೇ ಸರ್ ಇರೋದು. ಇವಾಗ ಊರನ್ನ ಸರ್ವೆ ಮಾಡಕ್ಕೆ ಹೋದ್ರೆ ಅರ್ಧ ಎಕರೆ ಬರುತ್ತೆ ಸರ್. ಪಕ್ಕದ ಜಮೀನವರೆಲ್ಲ ಒತ್ತುವರಿ ಮಾಡ್ಕೊಂಡ್ಬಿಟ್ಟಿದ್ದಾರೆ ಸರ್. ಈಗ ನಾವು ಕೇಳಕ್ಕೆ ಬಂದ್ರೆ ಈಗ ಇರೋದು ಇಷ್ಟೇನೆ, ನಾವು ಮಾಡಿಸ್ಕೊಂಡಿದ್ದೀರಿ, ಆ ಥರ ಈ ಥರ ಹೇಳ್ತಾ ಇದ್ದಾರೆ ಸರ್ ಪಕ್ಕದ ಜಮೀನವರು. ಬೆಳಗ್ಗೆ ಕೇಳೋದಕ್ಕೆ ಬಂದಿದ್ದಕ್ಕೆ ಕಾಂಪೌಂಡ್ ಹಾಕೊಂಡು ದೌರ್ಜನ್ಯ ಮಾಡಕ್ಕೆ ಬಂದ್ರು ಸರ್. ನಿಮ್ದೇನಿದೆ ನೀವು ಎತ್ಕೊ ಬರೋರಿ ಅಂತ ಹೇಳಿದ್ರು ಸರ್. ಈ ಥರ
ನೀವು ಯಾರಾದ್ರು ಅಧಿಕಾರಿಗಳಿಗೆ ಗಮನ ತಂದಿದ್ದೀರಾ ಇದು?
ಸರ್ PDO ಅವ್ರಿಗೆಲ್ಲ ಹೇಳಿದ್ರು ಸರ್. PDO ಅವರೆಲ್ಲ ಬಂದು ಮೊನ್ನೆ ನೋಡಿ ಇಲ್ಲಿ ಗಂಟ ಬರುತ್ತಪ್ಪ, ಗ್ರಾಮ ಠಾಣ ಇಲ್ಲಿ ಗಂಟ ಬರುತ್ತೆ ಅಂತ ಹೇಳ್ಬಿಟ್ಟು ಸರ್. ಸರಿ ಆವತ್ತು ಸರಿ ಅಂತ ಇವರು ಕಾಂಪೌಂಡ್ ಹಾಕೋದು ನಿಲ್ಲಿಸ್ಬಿಟ್ಟು ಹೊರಟೋಗ್ಬಿಟ್ರು. ಮತ್ತೆ ಈಗ ಬಂದು ಇದೆಲ್ಲ ನಾವು ಮಾಡಿಸ್ಕೊಂಡ್ಬಿಟ್ಟಿದ್ದೀರಿ ಅಂತ ಇವಾಗ ಬಂದು ಬೆಳಗ್ಗೆ ಜಾವನ 6 ಗಂಟೆಗೆ ಬಂದು ಅಷ್ಟೊತ್ತಿಗೆ ಕಾಂಪೌಂಡ್ ಹಾಕೊಂಡು ಹೋಗಿದ್ದಾರೆ ಸರ್.
ಹ್ಞೂ.
ಬಂದು ಕೇಳಿದ್ದಕ್ಕೆ ಇಲ್ಲ ನಾವು ಮಾಡಿಸ್ಕೊಂಡಿದ್ದೀರಿ ಅಂತ ಕೇಳ್ತಾ ಇದ್ದಾರೆ ಸರ್. ಇವಾಗ ನಮ್ಮನ್ನೇ ಏನಂತ ಕೇಳಿದ್ರೆ ಕ್ವಶನ್, ನೀವು ಊರು ಎಷ್ಟು ಎಕರೆ ಬರ್ಬೋದು ಅಂದ್ರೆ 3 ಎಕರೆ ಬರುತ್ತೆ ಸರ್ ಅಂತ ಹೇಳಿದಕ್ಕೆ ಇಲ್ಲ ಒಂದು ಅರ್ಧ ಎಕರೆ ಏನೋ ಇರ್ಬೋದು ಅಂತ ಹೇಳ್ತಾ ಇದ್ದಾರೆ ಸರ್ ಅವರು.
ಅಲ್ಲ, ಪಂಚಾಯತಿ PDO ಇವತ್ತೇನಾದರೂ ಫೋನ್ ಮಾಡಿದಾರಾ ನೀವು ಹೇಳಿದ್ರಾ?
ಸರಿ ಇವತ್ತು ಏನು ಹೇಳಿಲ್ಲ, ಮೊನ್ನೆ ಹೇಳಿದ್ದಕ್ಕೆ ಅವಾಗ ಹೋಗಿ ಹೇಳ್ಬಿಟ್ಟು ಬಂದ್ರು ಸರ್ PDO ಅವ್ರಿಗೆ.
ಅವತ್ತೇ ಅರ್ಜಿ ಕೊಟ್ಟಿದ್ರು ಸರ್ ನಾವು.
ಅವತ್ತೇ ಕೊಟ್ಟಿದ್ರೆ.
ಅವತ್ತೇ ಅರ್ಜಿ ಕರ್ಕೊಂಡು ಅವರೇ ಬಂದು ಎಲ್ಲ ಮಾತಾಡ್ಕೊಂಡು ಹೋಗಿದ್ರು. ಅವ್ರು.